ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಇವತ್ತಿನ ದಿವಸ ಕದಡಿದ ಸಲೀಲಂ ತಿಳಿವಂದದೆ ಎನ್ನುವಂತಹ ಪದ್ಯದ ಮುಂದುವರಿದ ಭಾಗವನ್ನು ನೋಡೋಣ. ಈಗಾಗಲೇ ಸೀತೆಯನ್ನು ರಾವಣ ತನ್ನ ಪ್ರಮದ ವನದಲ್ಲಿ ಸೀತೆಯನ್ನು ಅಪಹರಿಸಿಕೊಂಡು ಬಂದು ಇಟ್ಟುಕೊಂಡಿದ್ದ. ಅವಳನ್ನು ಒಲಿಸಿಕೊಳ್ಳಲು ಆತ ಪ್ರಮದ ವನಕ್ಕೆ ಬರ್ತಾನೆ. ವೇಷಭೂಷಣಗಳನ್ನು ಹಾಕ್ಕೊಂಡು, ಬೆಲೆ ಬಾಳುವ ವಸ್ತ್ರಗಳನ್ನು ಹಾಕೊಂಡು, ಆಭರಣಗಳನ್ನು ಹಾಕಿಕೊಂಡು ಸುರಸುಂದರ ಅಂಗನಾಗಿ ಸೀತೆ ನನ್ನನ್ನು ಮನಸಾರೆ ಒಪ್ಪಬೇಕು ಎನ್ನುವಂತಹ ಮನದಾಳದ ಆಸೆಯನ್ನು ಹೊತ್ತುಕೊಂಡು ಸೀತೆಯನ್ನು ನೋಡಲಿಕ್ಕೆ ರಾವಣ ಪ್ರಮದವನಕ್ಕೆ ಬರ್ತಾನೆ. ಈ ಪ್ರಮದವನಕ್ಕೆ ಬಂದಂತಹ ಸಂದರ್ಭದಲ್ಲಿ ಸೀತೆ ಅಲ್ಲಿ ತುಂಬ ಚಿಂತಾಕ್ರಾಂತಳಾಗಿ ಕೂತ್ಕೊಂಡಿರ್ತಾಳೆ. ಆ ರಾವಣ ಬರುವಂತಹ ಒಂದು ಸಂದರ್ಭವನ್ನು ಆ ಖಚರ ಕಾಂತೆಯರು, ರಾಕ್ಷಸ ಪತ್ನಿಯರು ಸೀತೆಗೆ ತೋರಿಸ್ತಾರೆ. ರಾವಣ ಬರ್ತಾ ಇದ್ದಾನೆ, ತುಂಬ ವೀರ ಶೂರ ಸುರಸುಂದರಾಂಗ, ಹೀಗೆಲ್ಲ ವರ್ಣನೆ ಮಾಡ್ತಾ ಖಚರ ಕಾಂತೆಯರು ಸೀತೆಗೆ ಹೇಳ್ತಾ ಹೋಗ್ತಾರೆ. ಆದರೆ ಸೀತೆ ಅದು ಯಾವುದಕ್ಕೂ ಕೂಡ ಮನಸೋಲದೆ ಅವನನ್ನು ತೃಣಕ್ಕೆ ಸಮಾನ ಎಂದು ಭಾವಿಸ್ತಾಳೆ. ರಾವಣ ಅವಳ ಹತ್ತಿರ ಬಂದು ಎದುರಿಗೆ ನಿಂತ್ಕೊಂಡು ನೀನು ನನ್ನವಳಾಗಬೇಕು ಅಂತ ಹೇಳ್ತಾನೆ. ರಾಮ ಲಕ್ಷ್ಮಣರನ್ನ ಮರೆತು ಬಿಡು, ರಾಮನನ್ನ ಬಿಟ್ಟು ನನ್ನ ಜೊತೆ ಬಂದು ಬಿಡು ಅಂತ ಹೇಳ್ತಾನೆ. ಅಷ್ಟೇ ಇಲ್ಲ, ನನಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಯಾಕೆಂದರೆ ನನಗೆ ಬಹುರೂಪಿಣಿ ವಿದ್ಯೆ ಪ್ರಾಪ್ತವಾಗ್ಬಿಟ್ಟಿದೆ, ಅಸಾಧ್ಯ ಎನ್ನುವಂತಹ ಮಾತೇ ಇಲ್ಲ ಎನ್ನುವಂತಹ ಮಾತನ್ನು ಹೇಳ್ತಾನೆ. ನೀನು ನನ್ನವಳಾದರೆ ನನ್ನ ಸಾಮ್ರಾಜ್ಯದ ಸುಖವನ್ನು ಅನುಭವಿಸುವಂತ ಅವಳಿಗೆ ಒಂದು ಮಾತುಗಳನ್ನು ಹೇಳಲಿಕ್ಕೆ ಅಣಿಯಾಗ್ತಾನೆ. ಆತ ಹೇಳ್ತಾ ಇರಬೇಕಾದ್ರೆ ಅವಳು ತುಂಬ ಭಯಭೀತಳಾಗಿ ದುಃಖದಿಂದ ಇರುವಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಸೀತೆ ಮಾತನಾಡ್ತಾಳೆ ಎನ್ನುವಂಥದ್ದನ್ನು ಇವತ್ತಿನ ದಿವಸ ನಾವು ನೋಡೋಣ. ಪದ್ಯ ನೋಡಿ, ಆರನೇ ಪದ್ಯ.
ಕರುಣಿಸುವಡೆ ಎನಗೆ ದಶಕಂದರ ಧುರದೋಳ್ ರಘುತನೂಜನ ಆಯಃ ಪ್ರಾಣಂ ಬರೆಗಂ ಬಾರದಿರೆ ಎನುತಂ ಧರಿತ್ರಿಯೋಳ್ ಮೈಯನ್ ವಕ್ಕು ಮೂರ್ಛೆಗೆ ಸಂದಳ್. ನೋಡಿ, ಸೀತೆ ದುಃಖದಿಂದ ವಿಹ್ವಲೀಭೂತೆ ಚಿತ್ತೆಯಾಗಿ ತುಂಬ ಭಯದಿಂದ ದುಃಖದಿಂದ ಇರುವಂತಹ ಸೀತೆ ರಾವಣನಿಗೆ ಹೇಳ್ತಾಳೆ, ನೀನು ನನ್ನ ಮೇಲೆ ಕರುಣೆ ತೋರಿಸು, ಕರುಣಿಸು, ಎನಗೆ ಅಂದರೆ ನನಗೆ. ಸೀತೆ ಬೇಡ್ಕೊಳ್ತಾಳೆ. ಆ ಯುದ್ಧ ಭೂಮಿಯಲ್ಲಿ ರಣರಂಗದಲ್ಲಿ ರಘುತನುಜ, ನೋಡಿ ಈ ಹಿಂದೆ ನಾವು ರಘು ಸೂಣು ಅಂತ ನೋಡಿದ್ವಿ. ರಘು ಅಂದರೆ ರಘುವಂಶ, ಸೂರ್ಯವಂಶ, ಸೂಣು ಅಂದರೆ ಮಗ. ಇಲ್ಲಿ ತನೂಜ ನೋಡಿ, ತನೂಜ ಅಂದರೆ ಮಗ, ತನೂಜೆ ಅಂದರೆ ಮಗಳು. ಈ ರಘುವಂಶದ ಮಗನಾಗಿರುವಂಥವನು ರಾಮ. ಇವನ ಪ್ರಾಣ ಆಯುಷ್ಯಕ್ಕೆ ಪ್ರಾಣಕ್ಕೆ ಹಾನಿಯನ್ನ ಮಾಡಬೇಡ ಅಂತ ಕೈ ಮುಗಿದು ದಯನೀಯತೆಯಿಂದ ಸೀತೆ ರಾವಣ ಹತ್ತಿರ ಬೇಡ್ಕೊಳ್ತಾಳೆ. ಬರೆಗಂಬಾರದಿರೇನುತ, ನೋಡಿ ಅವನ ಪ್ರಾಣಕ್ಕೆ ಹಾನಿ ಮಾಡಬೇಡ, ಅವನ ಪ್ರಾಣದ ಹತ್ತಿರ ಹೋಗಬೇಡ, ಸರಸ ಆಡಬೇಡ ಅಂತ ಹೇಳಿ ಅವಳು ಬೇಡ್ಕೊಂಡು ಧರಿತ್ರಿಯೋಳ್ ಮೈಯನ್ವಕ್ಕು. ನೋಡಿ, ಧರಿತ್ರಿ ಅಂದರೆ ಭೂಮಿ. ಭೂಮಿಗೆ ಅನೇಕ ಹೆಸರುಗಳಿದ್ದಾವೆ, ಇವುಗಳನ್ನು ಸಮಾನಾರ್ಥಕ್ಕೆ ಕೇಳ್ತಾರೆ. ಧರಿತ್ರಿ, ಇಳೆ, ಪೃಥ್ವಿ, ಧರಣಿ ಅನ್ನುವಂಥದ್ದು ಇವುಗಳ ಸಮಾನಾರ್ಥಗಳು. ಈ ಅವನ ಪ್ರಾಣಕ್ಕೆ ಹಾನಿ ಮಾಡಬೇಡ, ಅವನ ಆಯುಷ್ಯಕ್ಕೆ ಕುಂದು ಮಾಡಬೇಡ ಅಂತ ಹೇಳಿ ಧೊಪ್ಪಂತ ಭೂಮಿ ಮೇಲೆ ಅವಳು ಮೂರ್ಛೆ ಹೋಗಿ ಬಿದ್ದುಬಿಡ್ತಾಳೆ. ರಾವಣನ ಮಾತನ್ನ ಕೇಳಿ ಸೀತೆ ಮರು ಉತ್ತರ ಆಡಿ ರಾಮನಿಗೆ ಯಾವುದೇ ಅಪಾಯ ಮಾಡಬೇಡ, ಅವನ ಪ್ರಾಣಕ್ಕೆ ಹಾನಿ ಮಾಡಬೇಡ ಅಂತ ಹೇಳಿ ತುಂಬ ದುಃಖ ಆಗಿರುತ್ತೆ, ಭಯಭೀತಳಾಗಿರುವಂಥವಳು. ಯಾಕೆ ಎದುರಿಗೆ ದೊಡ್ಡ ಒಂದು ಶರೀರವನ್ನು ಹೊಂದಿರುವಂಥವನು ರಾವಣ. ಬಲಾಢ್ಯ ಶರೀರ ಹೊಂದಿರುವಂಥ ರಾವಣ ನೋಡಿ ಮೊದಲು ಭಯಭೀತಳಾಗಿದ್ಲು. ಆನಂತರ ಅವನು ಏನು ಮಾಡ್ತಾನೋ ಎನ್ನುವಂಥ ಚಿಂತೆಯಲ್ಲಿ ಮುಳುಗಿದ್ಲು. ರಾಮನಿಗೆ ಏನು ಮಾಡ್ತಾನೋ ಎನ್ನುವಂಥ ದುಃಖದಲ್ಲಿ ಇರುವಂಥವಳು ಮಾತನಾಡಿ ಅವಳಿಗೆ ತಡ್ಕೊಳ್ಳಿಕ್ಕಾಗಲಿಲ್ಲ, ಮೂರ್ಛೆ ಹೋಗಿ ಧೊಪ್ಪಂತ ಭೂಮಿ ಮೇಲೆ ಸೀತೆ ಬಿದ್ದುಬಿಡ್ತಾಳೆ.
ಈ ಸೀತೆ ಭೂಮಿ ಮೇಲೆ ಮೂರ್ಛೆ ಹೋಗಿರೋದನ್ನು ಕಂಡು ರಾವಣನ ಮನಸ್ಸು ಹೇಗಾಗುತ್ತೆ ಎನ್ನುವಂಥದ್ದನ್ನು ಮುಂದಿನ ಪದ್ಯದಲ್ಲಿ ಕೊಡ್ತಾರೆ. ಮಕ್ಕಳೇ ಗಮನಿಸಿ, ಇಲ್ಲಿವರೆಗೆ ರಾವಣನ ಆವೇಶ ನಾವು ನೋಡ್ತಾ ಇದ್ವಿ, ರಾವಣನ ದರ್ಪ ನೋಡಿದ್ವಿ, ರಾವಣನ ಅಧಿಕಾರವನ್ನು ನಾವು ನೋಡಿದ್ವಿ. ಆದರೆ ಮುಂದಿನ ಭಾಗದಲ್ಲಿ ರಾವಣನ ಒಂದು ಯಾವ ಗುಣಗಳನ್ನು ನೋಡ್ತೀವಿ ಅನ್ನೋದನ್ನು ಲಕ್ಷ್ಯ ಕೊಡಿ. ಅವನ ಎರಡು ಮುಖಗಳನ್ನು ನಾವು ನೋಡ್ತಾ ಇದ್ವಿ ಅನ್ನೋದನ್ನು ನಾವು ಮೊದಲಿಗೆ ಆರಂಭದಲ್ಲೇ ಹೇಳಿದ್ವಿ. ಆ ಎರಡು ಮುಖಗಳಲ್ಲಿ ಈಗ ಒಂದು ಮುಖ ಮುಗೀತು, ಇನ್ನೊಂದು ಮುಖ ಹೇಗಿದೆ ಅನ್ನೋದನ್ನು ಮುಂದಿನ ಪದ್ಯಗಳಲ್ಲಿ ನಾಗಚಂದ್ರ ಕೊಡ್ತಾ ಹೋಗ್ತಾರೆ. ನೋಡಿ, ಏಳನೇ ಪದ್ಯ. ಜಾನಕಿ ಮೂರ್ಛಿತೆಯಾಗಿ ದಶಾನನಂ ಅನುಕಂಪೆ ಪುಟ್ಟಿ ಕರುಣಿಸಿ ತನ್ನಂ ತಾನೇ ಪಳಿದು ಉಳಿದು ಕರ್ಮಾಧೀನ ಸಮುತ್ಪನ್ನ ದುರ ಅಘ ದುಷ್ಟ ಪರಿಣತಿಯಂ. ನೋಡಿ, ಅವಳು ಮೂರ್ಛೆ ಹೋಗಿರುವುದನ್ನು ನೋಡಿ ರಾವಣ ಅನುಕಂಪ ಉಂಟಾಗುತ್ತೆ. ಜಾನಕಿ ಅಂದರೆ ಸೀತೆ, ಜನಕರಾಜನ ಮಗಳು ಜಾನಕಿ ಅಂತ ಹೇಳಿ ಮೂರ್ಛೆ ಹೋಗಿ ಬಿದ್ದಿದ್ದಾಳೆ. ದಶಾನನ, ದಶ ಅಂದರೆ 10, ಆನನ ಅಂದರೆ ಮುಖ. ಅವನಿಗೆ ಅನುಕಂಪೆ ಪುಟ್ಟಿ. ನೋಡಿ, ಪಕಾರಕ್ಕೆ ಹಕಾರ ಬಂದಿರೋದನ್ನು ಗಮನಿಸಬೇಕಾಗುತ್ತೆ. ಹಳಗನ್ನಡದಲ್ಲಿರ್ತಕ್ಕಂಥದ್ದು ಪಕಾರ, ಹೊಸಗನ್ನಡಕ್ಕೆ ಬಂದಾಗ ಹಕಾರವಾಗಿರುವಂಥದ್ದು ನಾವು ಈಗಾಗಲೇ ತತ್ಸಮ ತದ್ಭವಗಳಲ್ಲಿ ಕಂಡುಕೊಂಡಿದ್ದೀವಿ. ಅನುಕಂಪ ಹುಟ್ಟಿಬಿಡುತ್ತೆ. ಕರುಣಿಸಿ ತನ್ನಂ ತಾನೇ ಪಳಿದು ಉಳಿದು. ನೋಡಿ, ಅವಳನ್ನ ಕರುಣಿಸಿ, ಅವಳ ಮೇಲೆ ಕರುಣೆ ಬರುತ್ತೆ, ಅನುಕಂಪ ಬರುತ್ತೆ, ದಯ ಬರ್ತಾ ಇದೆ. ತನ್ನನ್ನ ತಾನೇ ಪಳಿದು ಅಂದ್ರೆ ಹಳಿದು, ಹಳಿದು ಅಂದ್ರೆ ಬೈದುಕೊಂತಾನೆ. ನಾ ಎಂಥ ಕೆಟ್ಟ ಕಾರ್ಯ ಮಾಡಿದ್ನಲ್ಲ, ಒಬ್ಬ ಹೆಣ್ಣು ಮಗಳಿಗೆ ಎಷ್ಟು ಹಿಂಸೆ ಕೊಟ್ನಲ್ಲ ಎನ್ನುವಂಥದ್ದನ್ನ ತನ್ನ ಮನಸ್ಸಿನೊಳಗೆ ತಾನೇ ತನ್ನನ್ನು ಬೈದುಕೊಳ್ತಾನೆ. ಕರ್ಮಾಧೀನ ಸಮುತ್ಪನ್ನ ದುರಾಗ ದುಷ್ಟ ಪರಿಣತಿಯಂ. ನೋಡಿ, ಇಲ್ಲಿ ಕೊಡ್ತಾರೆ, ನನ್ನ ಕರ್ಮಾಧೀನತೆಯಿಂದ ಹುಟ್ಟಿದ ಪಾಪದ ಕೆಟ್ಟ ಪರಿಣಾಮವನ್ನ ನಾನೇ ಅನುಭವಿಸಬೇಕು ಎಂದು ತನ್ನನ್ನೇ ತಾನೇ ಅಳಿದುಕೊಳ್ತಾನೆ. ಇದು ಯಾಕೆ ಅಂದರೆ ಕರ್ಮವಶ. ನೋಡಿ, ನಾವು ಏನಾದರೂ ಕೆಟ್ಟದ್ದು ನಮಗೆ ಘಟನೆ ಸಂಭವಿಸಿತು ಅಂತಂದರೆ, ಆ ಘಟನೆ ಸಂಭವಿಸಿತು ಅಂತಂದರೆ ಅದಕ್ಕೆ ಕಾರಣ ಯಾರು ಅಂತಂದರೆ ನಾವು ಹಿಂದಿನ ಕರ್ಮ ಎನ್ನುವಂಥ ಮಾತನ್ನು ನೋಡಿ. ಹಿಂದಿನ ಕರ್ಮದಿಂದ ನಮಗೇನಾಯಿತು ಅಂತಂದರೆ ಈ ರೀತಿಯಾದಂತಹ ಘಟನೆಗಳು ಸಂಭವಿಸುತ್ತವೆ ಎನ್ನುವಂಥ ಮಾತನ್ನು ಕೊಡ್ತಾರೆ. ನಾವೇನೇ ಆದರೂ ಅಯ್ಯೋ ಹಿಂದೆ ಏನು ಕರ್ಮ ಮಾಡಿದ್ವೋ ಏನು ಅಂತ ಅಂದ್ಕೊಂಡು ಅದನ್ನು ಅನುಭವಿಸ್ತಾ ಇರ್ತೀವಿ. ಹಾಗೆ ಇವತ್ತಿಂದು ನಿನ್ನೆದಲ್ಲ, ಇದು ತಲೆ ತಲಾಂತರದಿಂದ ಬಂದಿರುವಂತಹ ಭಾವನೆಗಳು. ಅದಕ್ಕೆ ಅವ ಹೇಳ್ತಾನೆ, ನಾನು ಹೀಗೆ ಮಾಡಲಿಕ್ಕೆ ಕಾರಣ ಏನು ಅಂದರೆ ನನ್ನ ಹಿಂದಿನ ಕರ್ಮ. ಏನೋ ಕರ್ಮ ಮಾಡಿದ್ದೀನಿ, ತಪ್ಪು ಮಾಡಿದ್ದೀನಿ, ಕೆಟ್ಟ ಕಾರ್ಯಗಳನ್ನು ಮಾಡಿದ್ದೀನಿ, ಅದಕ್ಕೆ ಈ ರೀತಿಯಾಗಿ ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿ ತನ್ನನ್ನು ತಾನೇ ಬೈದುಕೊಳ್ಳತಕ್ಕಂಥವನು ಯಾರು ಅಂತಂದರೆ ರಾವಣ ಅಂತ ಹೇಳ್ತಾರೆ. ಅಂದರೆ ಕರ್ಮವಶದಿಂದ ಉತ್ಪನ್ನವಾಗಿರುವಂಥದ್ದು ಇವತ್ತು ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋದರೆ, ಹಿಂದೆ ಹೇಳ್ತಿದ್ರು ಹಿಂದಿನ ಕರ್ಮವನ್ನು ಈಗ ನಾವು ಅನುಭವಿಸಬೇಕು ಎನ್ನುವಂಥ ಮಾತನ್ನು ಹಿರಿಯರು ಹೇಳ್ತಾ ಇದ್ರು. ಆದರೆ ಮಕ್ಕಳೇ, ಈಗ ಕಾಲ ಬದಲಾಗಿದೆ. ನಾವು ಮಾಡಿದ ಕರ್ಮವನ್ನು ನಾವು ಈಗಲೇ ಅನುಭವಿಸುವಂತಹ ಕಾಲ ಬಂದ್ಬಿಟ್ಟಿದೆ. ಯಾಕೆಂದರೆ ಯಾರಿಗೂ ಸಹನೆ ಇಲ್ಲ, ತಾಳ್ಮೆ ಇಲ್ಲ, ಪೇಷನ್ಸ್ ಅನ್ನೋದು ಮೊದಲೇ ಇಲ್ಲ. ಅದಕ್ಕೋಸ್ಕರ ಕೊಡ್ತಾರೆ ಕಾಲ ಬದಲಾಗಿದೆ, ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾರೆ. ಅದಕ್ಕೆ ಇವತ್ತು ನಾನು ಕೆಟ್ಟ ಕಾರ್ಯ ಮಾಡಲಿಕ್ಕೆ ಹಿಂದಿನ ಜನ್ಮದ ಕರ್ಮನೇ ಕಾರಣ ಅಂತ ಹೇಳಿ ತನ್ನನ್ನು ತಾನು ಬೈದುಕೊಂಡು ಮೂರ್ಛೆ ಹೋಗಿರುವಂತಹ ಸೀತೆಯನ್ನು ನೋಡಿ ಅವನಿಗೆ ಅವಳ ಮೇಲೆ ಅನುಕಂಪ ಉಂಟಾಗುತ್ತೆ, ದಯ ಉಂಟಾಗುತ್ತೆ, ಕರುಣೆ ಉಂಟಾಗ್ತಾ ಇದೆ. ಈ ದಯೆ, ಕರುಣೆ, ಅನುಕಂಪ ಉಂಟಾದ ಮೇಲೆ ಅವನ ಮನಸ್ಸು ಹೇಗಾಗ್ತಾ ಇದೆ ಅನ್ನೋದನ್ನು ನಾಗಚಂದ್ರ ಮುಂದಿನ ಒಂದು ಪದ್ಯದಲ್ಲಿ ತುಂಬ ಅರ್ಥಗರ್ಭಿತವಾಗಿ ವಿವರಿಸಿದನ್ನು ಕಾಣ್ಬೋದು. ನೋಡಿ, ಪದ್ಯ 8.
ಈ 8ನೇ ಪದ್ಯದಲ್ಲಿ ಹೇಳ್ತಾರೆ, ಕದಡಿದ ಸಲೀಲಂ ತಿಳಿವಂದದೆ ತನ್ನಿಂ ತಾನೇ ತಿಳಿದ ದಶವದನಂಗೆ ಆದುದು ವೈರಾಗ್ಯಂ ಸೀತೆಯೋಳ್ ಉದಾತ್ತನೋಳ್ ಪುಟ್ಟದಲ್ತೆ ನೀಲಿರಾಗಂ. ನೋಡಿ ಕೊಡ್ತಾರೆ. ಕದಡಿದ ಸಲೀಲಂ ಟೈಟಲ್ಲೇ ಕೊಟ್ಟಿದ್ದಾರೆ, ಶೀರ್ಷಿಕೆ ಕೊಟ್ಟಿದ್ದಾರೆ. ಈ ಪದ್ಯದ ತಲೆ ಬರಹಣೆ ಕದಡಿದ ಸಲೀಲಂ ತಿಳಿವಂದದೆ ಎನ್ನುವಂಥದ್ದು. ಅಂದ್ರೆ ಇದರ ಅರ್ಥ ಏನು, ಯಾಕೆ ಕೊಟ್ಟಿದ್ದಾನೆ ಕವಿ ಎನ್ನುವಂಥದ್ದನ್ನ ನಾವು ಸ್ಪಷ್ಟಪಡಿಸ್ಬೇಕಾದ್ರೆ ಇಲ್ಲಿ ಹೇಳ್ತಾನೆ, ಕಲಕಿರುವ ನೀರು, ಕದಡಿರುವ ನೀರು ಅಂತ ಹೇಳ್ತು. ಸಲೀಲಂ ಅಂದ್ರೆ ನೀರು. ಇಲ್ಲಿ ತಿಳಿವಂದದೆ, ಕಲಕಿರುವ ನೀರು ಸ್ವಲ್ಪ ಹೊತ್ತು ತನ್ನಷ್ಟಕ್ಕೆ ತಾನೇ ಬಿಟ್ಟರೆ ಅದು ತಿಳಿಯಾಗುತ್ತದೆ. ಕಲಕಿದ ನೀರು, ರಾಡಿಯಾದ ನೀರು, ಕದಡಿದ ನೀರು, ಅಲುಗಾಡಿಸಿದ ನೀರು, ರಾಡಿಯಾಗಿರುವಂತಹ ನೀರು ಸ್ವಲ್ಪ ಹೊತ್ತು ತನ್ನಷ್ಟಕ್ಕೆ ತಾನೇ ಬಿಟ್ಟರೆ ಏನಾಗುತ್ತೆ? ತಿಳಿಯಾಗತ್ತೆ. ಆದರೆ ಅದು ತಿಳಿಯಾಗಬೇಕು ತಿಳಿಯಾಗಬೇಕು ಅಂತ ನಾವು ಮಂತ್ರ ಜಪ ತಪ ಹೋಮ ಹವನ ಮಾಡಿದ್ರು ಅದು ತಿಳಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ಕದಡಿರುವಂಥ ನೀರನ್ನು ನೀವು ಏನು ಬೇಕಾದ್ ಮಾಡಿದ್ರು ಅದು ಒಮ್ಮಿಂದೊಮ್ಮೆಲೆ ತಿಳಿಯಾಗೋದಿಲ್ಲ. ಅದು ಸಮಯವನ್ನು ತೆಗೆದುಕೊಂಡು ತನ್ನಷ್ಟಕ್ಕೆ ತಾನೇ ಬಿಟ್ಟರೆ ಮಾತ್ರ ಅದು ತಿಳಿಯಾಗುತ್ತದೆ. ಅದನ್ನೇ ಕೊಡ್ತಾರೆ, ತನ್ನಿಂತಾನೇ ತಿಳಿದ ದಶವದನಂಗೆ. ನೋಡಿ, ದಶವದನ, ದಶ ಅಂದರೆ 10, ವದನ ಅಂದರೆ ಮುಖ, ಆನನ ಮತ್ತು ಮುಖ ಅಂತ ಕರೀತಾರೆ. ಈ ರಾವಣನ ಮನಸ್ಸು ಕೂಡ ತನ್ನಿಂದೇ ತಾನೇ ತಿಳಿಯಾಗತ್ತೆ. ಅದಕ್ಕೆ ಹೇಳ್ತಾರೆ, ಬೇರೆಯವರು ಹೇಳಿರುವಂತಹ ಮಾತುಗಳು ಕ್ಷಣಿಕವಾಗಿ ಒಪ್ಕೊಳ್ಬಹುದು, ಅವರು ನಿರಂತರವಾಗಿ ಅದನ್ನೇ ಅನುಕರಣೆ ಮಾಡೋದಿಲ್ಲ.
ಆದರೆ ತಮಗ ತಿಳಿದ್ರೆ ಮಾತ್ರ ಅದು ನಿರಂತರವಾಗಿ ಅದನ್ನು ಫಾಲೋ ಮಾಡಲಿಕ್ಕೆ ಸಾಧ್ಯ, ಅನುಸರಿಸಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನೊಬ್ಬರ ಒತ್ತಾಯಕ್ಕೆ ಮಣಿದು ಮಾಡಲಿದ್ರೆ ಅದು ಸಾಧ್ಯ ಇಲ್ಲ ಎನ್ನುವಂಥದ್ದು. ಅದಕ್ಕೆ ಕೊಡ್ತಾರೆ, ಹೇಳ್ತಾರೆ ಹಿರಿಯರು, ತಮ್ಮ ತಲೆಗೆ ತಾವೇ ಬಡಿದ್ರೆ ಯಾವುದೇ ವಿಷಯನ ಸಂಕ್ಷಿಪ್ತವಾಗಿ ಹೇಳ್ತಾರೆ, ಕೇಳಿರ್ಬೋದು ನೀವೆಲ್ಲ. ತಲೆಗೆ ತಾನೇ ಬಡಿದ್ರೆ ಅರಿವಾಗುತ್ತೆ ಅಂತ ಹೇಳ್ತಾರೆ. ಯಾವುದೇ ವಿಷಯವನ್ನು ಮನಸ್ಸಿಗೆ ಹಚ್ಕೊಂಡ್ರೆ ತನ್ನಿಂದ ತಾನೇ ಅದು ತಿಳಿಯಾಗತ್ತೆ ಅನ್ನುವಂಥದ್ದು. ಹಾಗೆ ಇಲ್ಲಿ ರಾವಣ ಇಲ್ಲಿವರೆಗೆ ದರ್ಪದಿಂದ, ಆವೇಶದಿಂದ, ಗರ್ವದಿಂದ, ಅಧಿಕಾರದ ಮದದಿಂದ ಮೆರಿತಕ್ಕಂಥವನು, ಅದೇ ಮದದಲ್ಲಿ ಇದ್ದು ಆಡಳಿತ ಮಾಡ್ತಕ್ಕಂಥವನು. ಆದರೆ ಸೀತೆ ಮೂರ್ಛೆ ಹೋದ್ಮೇಲೆ ಅವನ ಹತ್ರ ಅವು ಎಲ್ಲವೂ ನಾಶವಾಗ್ತವೆ. ದರ್ಪ, ಅಧಿಕಾರದ ಮದ ನಾಶವಾಗಿ ಅವನಲ್ಲಿ ಇವಾಗ ದಯ, ಅನುಕಂಪ, ಕರುಣೆ ಉಂಟಾಗುತ್ತೆ. ಈ ರಾವಣನ ಮೊದಲನೆಯ ಭಾಗ ಒಂದು, ಇವಾಗ ಹೇಳುವಂಥ ಭಾಗ ಇನ್ನೊಂದು. ಯಾವ ರೀತಿಯಾಗಿ ಒಳ್ಳೆಯ ಭಾವನೆ, ಕೆಟ್ಟ ಭಾವನೆಗಳು ಗೋಚರಿಸ್ತವೆ ಅನ್ನೋದಕ್ಕೆ ಈ ರಾವಣನ ಒಂದು ಚಿತ್ರಣವನ್ನು ಇಲ್ಲಿ ಕೊಡ್ತಾರೆ. ಅಷ್ಟು ದರ್ಪದಾಕ್ಷಿಣ್ಯದಿಂದ ಇರುವಂಥವನಿಗೆ ತನ್ನಿಂದ ತಾನೇ ಮನಸ್ಸು ತಿಳಿಯಾಗಿ ದಯ ಉಂಟಾಗತ್ತೆ, ಅನುಕಂಪ ಉಂಟಾಗತ್ತೆ. ಇದರ ಪರಿಣಾಮವಾಗಿ ವೈರಾಗ್ಯಂ ಸೀತೆಯೋಳ ಉದಾತ್ತನು. ನೋಡಿ, ಅವನಿಗೆ ಸೀತೆಯ ಮೇಲೆ ವೈರಾಗ್ಯ ಉಂಟಾಗಿದೆ. ನೋಡಿ, ಉದಾತ್ತನೋಳ್ ಪುಟ್ಟದಲ್ತೆ ನೀಲಿರಾಗಂ. ನೋಡಿ, ಕೆಲವೊಂದು ಸಲ ಉದಾತ್ತ ಅಂದ್ರೆ ಶ್ರೇಷ್ಠರಾಗಿರುವಂಥವರಲ್ಲಿಯೂ ಕೂಡ ಸ್ಥಿರವಾದಂತಹ ಪ್ರೀತಿ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವೊಂದು ಕಡೆ ಹೇಳ್ತಾರೆ ಅದನ್ನೇ ಪ್ರಶ್ನಾರ್ಥಕ ಮಾಡಿ ಅಥವಾ ಅಲ್ಲಿ ನಿಷೇಧ ರೂಪವಾಗಿಯೂ ಕೂಡ ಬಳಸಿರುವಂಥದ್ದನ್ನು ನಾವು ಕಾಣಬಹುದು. ಏನು, ಪುಟ್ಟದಲ್ತೆ ನೀಲಿ ರಾಗಂ, ಹುಟ್ಟುವುದಿಲ್ಲವೇ ಕಳಂಕ ಪ್ರೀತಿ ಅಂತ ಹೇಳಿ. ನೀಲಿ ರಾಗ, ನೀಲಿ ಅಂದ್ರೆ ಕೆಟ್ಟ ಅನ್ನುವಂಥ ಭಾಸವಾಗ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ರಾಗ ಅಂದ್ರೆ ಪ್ರೀತಿ. ಪುಟ್ಟದಲ್ತೆ ಹುಟ್ಟುವುದಿಲ್ಲವೇ. ಕೆಲವೊಂದ್ಸಲ ದೊಡ್ಡ ವ್ಯಕ್ತಿಗಳ ಹತ್ರ, ಶ್ರೇಷ್ಠರಾಗಿರುವಂಥವರ ಹತ್ತಿರನೂ ಕೂಡ ಸ್ಥಿರವಾದ ಪ್ರೀತಿ ಇರುತ್ತೆ ಅನ್ನುವಂಥದ್ದು ಒಂದು ಅರ್ಥವಾದರೆ, ಕಳಂಕವಾದಂಥ ಪ್ರೀತಿ ಕೂಡ ಇರುತ್ತೆ, ಹುಟ್ಟುತ್ತೆ ಅನ್ನೋದಕ್ಕೆ ಕೂಡ ಈ ಒಂದು ಸಾಲಿನ ಚರಣದ ಅರ್ಥವಾಗಿರುವಂಥದ್ದು. ಅದಕ್ಕೆ ಕೊಡ್ತಾರೆ, ಕಲಕಿರುವ ನೀರು, ಸಲೀಲ ಅಂದರೆ ನೀರು, ತಿಳಿವಂದದೆ ಅಂದರೆ ತಿಳಿಯಾಗುವ ಹಾಗೆ ಅಥವಾ ಪರಿಶುದ್ಧವಾಗುವ ಹಾಗೆ, ನಿರ್ಮಲವಾಗುವ ಹಾಗೆ ರಾವಣನ ಮನಸ್ಸು ತಿಳಿಯಾಯಿತು. ತನ್ನಿಂತಾನೇ ನೋಡಿ, ಶಬ್ದಗಳನ್ನು ಲಕ್ಷ್ಯಗೊಟ್ಟು ನೋಡಿ, ಯಾರೂ ಅವನ ಮನಸ್ಸನ್ನು ತಿಳಿಗೊಳಿಸ್ಲಿಲ್ಲ. ಮನಸ್ಸು ಹೆಂಗೆ ತಿಳಿಯಾಯಿತು, ಪರಿಶುದ್ಧವಾಯಿತು ಅಂತಂದ್ರೆ, ನಿರ್ಮಲವಾಯಿತು ಅಂದರೆ ತನ್ನಿಂತಾನೇನೆ ನಿರ್ಮಲವಾಯಿತು, ಪರಿಶುದ್ಧವಾಯಿತು ಎನ್ನುವಂಥ ಮಾತನ್ನು ಕೊಡ್ತಾರೆ. ನೋಡಿ, ಈ ಪದ್ಯ ತುಂಬ ಮಹತ್ವದ್ದು. ನಿಮ್ಮ ಪರೀಕ್ಷೆಗಳಿಗೆ ಇದನ್ನು ಭಾವಾರ್ಥ ಬರೆಯಿರಿ ಎಂದು ಕೇಳುತ್ತಾರೆ. ಅದಕ್ಕೆ ಲಕ್ಷ್ಯ ಕೊಟ್ಟು ಬಿಡಿಸಿ ಬರೆಯೋದನ್ನು, ಇದರಲ್ಲಿರುವಂತಹ ಅರ್ಥಗರ್ಭಿತವಾದಂತಹ ಮಾತುಗಳನ್ನು ನೀವು ಗಮನಿಸಬೇಕಾಗುತ್ತೆ. ಅದಕ್ಕೆ ಈ ಕಲಕಿರುವ ನೀರು ಪರಿಶುದ್ಧವಾದ ಹಾಗೆ ರಾವಣನ ಮನಸ್ಸು ಕೂಡ ಪರಿಶುದ್ಧವಾಯಿತು. ಯಾಕೆ ಎಂದರೆ ಸೀತೆ ಮೂರ್ಛೆ ಹೋದ ಪ್ರಸಂಗವನ್ನು ಕಂಡು ಆತನಲ್ಲಿ ದಯಾ ಕರುಣೆ ಉಂಟಾಗಿ ಅವನಲ್ಲಿ ಸೀತೆಯ ಬಗ್ಗೆ ಇರುವಂತಹ ವ್ಯಾಮೋಹ ಹೋಗಿ ದಯೆ ಅನುಕಂಪ ಉಂಟಾಗುತ್ತೆ ಎನ್ನುವಂಥ ಮಾತನ್ನು ಹೇಳ್ತಾರೆ. ಅಷ್ಟೇ ಅಲ್ಲ, ಶ್ರೇಷ್ಠರಾದವರಲ್ಲಿಯೂ ಉದಾತ್ತರಾದವರಲ್ಲಿಯೂ ಕೂಡ ಸ್ಥಿರವಾದಂಥ ಪ್ರೀತಿ ಇರುತ್ತೆ. ಆ ಕೆಲವೊಂದು ಸಲ ಕಳಂಕವಾದಂಥ ಪ್ರೀತಿ ಕೂಡ ಹುಟ್ಟುತ್ತೆ ಎನ್ನುವಂಥ ಮಾತನ್ನು ಇಲ್ಲಿ ನಾಗಚಂದ್ರ ತನ್ನ ಪದ್ಯದಲ್ಲಿ ಕೊಡ್ತಾ ಇದ್ದಾನೆ. ಇನ್ನು ಮುಂದೆ ನೋಡಿ, 9ನೇ ಪದ್ಯ. ಪತ್ತು ವಿಡಿದಿರ್ದನೇ ರವಿ ಪತ್ತಿದ ಸಂಧ್ಯಾ ಅನುರಾಗ ಮನದ ಅಳಿಪಿಂ ಎತ್ತ ಆಣುಂ ಪೊಲ್ಲೆಣಿಪುದನ್ ಉತ್ತಮನ್ ಆಚರಿಸಿ ಪತ್ತು ವಿಡದಿರ್ದ ಪಣಿ. ನೋಡಿ ಹೇಳ್ತಾರೆ, ಅದಕ್ಕೆ ಹೋಲಿಕೆ ಹೇಗೆ ಮಾಡ್ತಾರೆ ನೋಡಿ. ಇಲ್ಲಿರುವಂಥದ್ದು ಒಂದು ರೀತಿಯಾದಂಥ ಅರ್ಥಾಂತರನ್ಯಾಸ ಅಲಂಕಾರದ ಒಂದು ಉದಾಹರಣೆಯ ರೀತಿಯಲ್ಲಿ ಕೊಟ್ಟಿದ್ದಾರೆ. ಗಮನಿಸಬೇಕು, ಅರ್ಥಾಂತರನ್ಯಾಸ ಅಲಂಕಾರ.
ಪತ್ತು, ಪತ್ತು ಅಂದರೆ ಹೊತ್ತು, ಪಕಾರಕ್ಕೆ ಹಕಾರ, ಹೊತ್ತು ಅಂದರೆ ಸಮಯ ಅಥವಾ ವೇಳೆ ಅಂತ ಹೇಳ್ತೀವಿ. ಪತ್ತು ಬಿಡಿದಿರ್ತಾನೆ ರವಿ ಪತ್ತಿದ ಸಂಧ್ಯಾನುರಾಗದಿಂ. ನೋಡಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಸೂರ್ಯನಿಗೆ ಕತ್ತಲ ಆವರಿಸ್ತಾ ಇದೆ, ಪತ್ತು ಹಿಡಿದಿರ್ತದ, ಹೊತ್ತು ಹಿಡ್ಕೊಂಡಿರ್ತದ, ಅದರಿಂದ ಅವನು ಕಳಚ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಅಥವಾ ಅವನಿಗೇನೋ ಒಂದು ಕಳಂಕ ಹತ್ತಿರುತ್ತೆ, ಆ ಕಳಂಕದಿಂದ ಹೊರಗೆ ಬರಲಿಕ್ಕೆ ಆತ ಏನ್ ಮಾಡ್ತಾನೆ ಅಂದ್ರೆ ಪ್ರಯತ್ನ ಮಾಡ್ತಾನೆ. ಮತ್ತೆ ಮಾರನೇ ದಿವಸ ಆತನು ಪ್ರಕಾಶ ಮಾಡುವಾದಂತಹ ಪರಿಶುದ್ಧವಾದಂತಹ ಒಂದು ಬೆಳಕನ್ನು ಕೊಡ್ತಕ್ಕಂಥವನು ಸೂರ್ಯ ಅಂತ ಹೇಳ್ತೀವಿ. ಅವನಿಗೂ ಕೂಡ ಕತ್ತಲು ಆವರಿಸ್ತಾ ಇದೆ. ಆದರೆ ಕತ್ತಲು ಆವರಿಸಿದ್ರೂ ಕೂಡ ಮತ್ತೇನು ಬರುತ್ತೆ? ಬೆಳಕು ಬಂದೇ ಬರುತ್ತೆ. ಬೆಳಕು ಒಳ್ಳೆಯ ಸಂದೇಶವನ್ನು ಸಾರ್ತಕ್ಕಂಥದ್ದು, ಕತ್ತಲು ಕಳಂಕವನ್ನು ಹೇಳುವಂಥದ್ದು. ಕಳಂಕ ಜಾರಿ ಮತ್ತೆ ಒಳ್ಳೆಯ ಸಂದೇಶವನ್ನು, ಸುಜ್ಞಾನವನ್ನು ಸಾರುವಂಥದ್ದು. ಇಲ್ಲಿ ಹೋಲಿಕೆಯನ್ನ ಮಾಡಿರೋದನ್ನ ನೋಡ್ಬೇಕಾಗ್ತದೆ. ಮನದ ಅಳಿಪಿಂ ಎತ್ತಾಣುಂ ಪೊಲ್ಲೆನುಪುದನ್ ಉತ್ತಮನ್ನಾಚರಿಸಿ ಪತ್ತು ಬಿಡದಿರ್ದ ಪಣಿ. ನೋಡಿ, ಅವನಿಗೆ ಕೆಟ್ಟದ ಆವರ್ಸೆಯಾದರೂ ಕೂಡ ಸಂಜೆಯಾದ ಸೂರ್ಯ ಸಂಜೆಯ ಒಂದು ಸಮಯದಲ್ಲಿ ಆತ ಕತ್ತಲನ್ನು ಆವರಿಸಿ ಮತ್ತೆ ಹೊಂಗಿರಣದ ಒಂದು ಛಾಯೆಯನ್ನು ಮೂಡಿಸ್ತಕ್ಕಂಥ ಅಥವಾ ಹೊಂಗಿರಣದ ಅನುರಾಗ ಉಂಟಾಗ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಹಾಗೆ ಮೋಹಕ್ಕೆ ಸೆಳಕಿರುವಂಥವ್ರು ಅಲ್ಲಿ ಹೇಳ್ತಾರೆ ಸಂಧ್ಯಾ ಅನುರಾಗದಿ, ಸಂಜೆಯ ಪ್ರೀತಿ ಅಂತ ಹೇಳ್ತಾರೆ. ಮನದ ಅಳಿಪಿಂ, ಮನ ಅಂದರೆ ಮನಸ್ಸು, ಮನಸ್ಸಿಗೆ ಅಂಟಿರುವಂತಹ ಮೋಹದ ಕಳಂಕ. ನೋಡಿ, ನಾವು ಮನಸ್ಸು ಮಾಡಿದರೆ ಬೇಕಾದನ್ನು ಸಾಧಿಸಬಹುದು ಎನ್ನುವಂಥದ್ದನ್ನು ಕೊಡ್ತಾರೆ. ಆ ಮನಸ್ಸನ್ನು ಮಾಡಿದರೆ ಬೇಕಾದನ್ನು ಸಾಧಿಸಬಹುದು ಎನ್ನುವಂಥದ್ದು ಇಲ್ಲಿ ತಿಳಿದಿರುವಂತಹ ಪದ್ಯದಲ್ಲಿ ನಾವು ನೋಡಿದರೆ, ಅದಕ್ಕೆ ಅವ ಹೇಳ್ತಾನೆ, ಪೊಲ್ಲೆನುಪುದನ್ನು ಉತ್ತಮನ್ನಾಚರಿಸಿ.
ಕೆಟ್ಟದ್ದನಿಸಿರುವಂಥದ್ದನ್ನು ಬಿಟ್ಟು ಒಳ್ಳೆಯದನ್ನೇ ಆಚರಿಸಿ, ಒಳ್ಳೆಯದನ್ನ ಮಾಡಿ, ಒಳ್ಳೆಯ ಆಚಾರವನ್ನು ಮಾಡಿ, ಆಚಾರದಲ್ಲಿ ತೊಡಗಿ ಆ ಕಳಂಕ ಹತ್ತಿರೋದನ್ನು ಬಿಡಿಸಿಕೊಳ್ಳಬಹುದು ಎನ್ನುವಂಥ ವಿಚಾರವನ್ನು ಹೇಳ್ತಾರೆ. ಅದಕ್ಕೆ ಇಲ್ಲಿ ಸೂರ್ಯನ ಒಂದು ಉದಾಹರಣೆಯನ್ನು ಕೊಟ್ಟಿರುವುದನ್ನು ನಾವು ನೋಡ್ತಾ ಇದ್ದೀವಿ ಅಂತ. ಅಂದರೆ ಇಲ್ಲಿ ಸೂರ್ಯ ಹೇಗೆ ಹೊರಗೆ ಬರ್ತಾನೋ ಹಾಗೆ ರಾವಣನ ಮನಸ್ಸು ಕೂಡ ಕೆಟ್ಟದ್ದಿಂದ ಒಳ್ಳೆಯದ ಕಡೆಗೆ ವಾಲ್ತಕ್ಕಂಥದ್ದು, ಆ ಕಡೆ ಹೋಗ್ತಕ್ಕಂಥದ್ದು ಉದಾಹರಣೆಯನ್ನು ಇಲ್ಲಿ ಕೊಡ್ತಾರೆ. ಅಂದರೆ ಮೋಹಕ್ಕೆ ಸಿಲುಕಿರ್ತಕ್ಕಂಥವರಿಗೆ ಯಾವ ರೀತಿಯಾದಂತಹ ಪರಿಣಾಮ ಆಗತ್ತೆ, ಆ ನಂತರ ಸಿಲುಕಿದ ಮೇಲೆ ಅದರ ಮೇಲೆ ಕೆಟ್ಟ ಪರಿಣಾಮ ಆದ ನಂತರ ಜ್ಞಾನೋದಯ ಆಗತ್ತೆ. ಜ್ಞಾನೋದಯ ಆದ ಮೇಲೆ ತಮ್ಮ ಕೆಟ್ಟದ ಹೆಸರನ್ನ, ಕೆಟ್ಟ ವಿಚಾರ ಬಂದಿರೋದನ್ನ ಕಳಚಿ ಒಳ್ಳೆಯದನ್ನ ಆಚರಣೆ ಮಾಡಿ ಮತ್ತೆ ಒಳ್ಳೆಯ ವ್ಯಕ್ತಿ ಆಗಬೇಕು ಎನ್ನುವಂಥ ಭಾವನೆ ಬರ್ತಾ ಇದೆ ಎನ್ನುವಂಥದ್ದು ಇಲ್ಲಿ ರಾವಣನ ಮನಸ್ಸಿನಲ್ಲಿ ಉಂಟಾಗಿರುವಂಥ ಭಾವನೆಗಳನ್ನು ನಾಗಚಂದ್ರ ಈ ಪದ್ಯದಲ್ಲಿ ಹೇಳಿರೋದನ್ನು ನಾವು ಗಮನಿಸಬೇಕಾಗತ್ತೆ ಎನ್ನುವಂಥದ್ದು. ಹೀಗೆ ರಾವಣ ಪಶ್ಚಾತ್ತಾಪ ಪಡ್ತಕ್ಕಂಥದ್ದು, ದಯ ಕರುಣೆ ಅನುಕಂಪ ಉಂಟಾಗಿರುವಂಥದ್ದು ಈ ಒಂದು ಪದ್ಯಗಳಲ್ಲಿ ನಾವು ಇಲ್ಲಿವರೆಗೆ ನೋಡಿದ್ವಿ.